ಇವತ್ತು ದರ್ಶನ್ ನಾನು ಹೆಸರು ಹಿಡ್ದೇ ಹೇಳ್ತೇನೆ ಒಂದು ರೀತಿಯಲ್ಲಿ ಅಲ್ಪನೀಗ ಐಶ್ವರ್ಯ ಬಂದರೆ ಕೊಡೆ ಕೊಡೆಯಿಡ್ತಾರೆ ಆ ರೀತಿಯ ದುರಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡರ್ ಮಾಡಿದ್ದಾರೆ ಅಂತೇಳಿ ಇದು ಫಸ್ಟ್ ಮಾಡ್ರೋ ಅಲ್ಲ ಬೇರೆ ಮರ್ಡರ್ ಆಗಿದೆಯೋ ಅದನ್ನು ಕೂಡ ಎನ್ಕ್ವೈರಿ ಮಾಡಬೇಕು ಅವರ ಯಾರು ಮ್ಯಾನೇಜರ್ ಇದ್ದಾರೆ ಅವರು ಸುಮಾರು ಹತ್ತು ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ಇವರೇಲ್ಲಾದರೂ ಪತ್ರ ಇಟ್ಟು ಅವರನ್ನ ಮರ್ಡ್ರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ನಾನು ಬಯಲೇ ಅಂತ ಕೆಲಸವನ್ನು ಮಾಡಬೇಕು ಇವತ್ತು ದರ್ಶನ್ ನಾನು ಹೆಸರು ಹಿಡ್ದೇ ಹೇಳ್ತೇನೆ ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಕೊಡೆ ಕೊಡೆಯಿಡ್ತಾರೆ ಆ ರೀತಿಯ ದುರಾಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡ್ರ್ ಮಾಡಿದ್ದಾರೆ ಅಂತ ಇದು ಫಸ್ಟ್ ಮರ್ಡ್ರೋ ಅಲ್ಲ ಇನ್ನು ಬೇರೆ ಮಾಡ್ರು ಆಗಿದೆಯೋ ಅದನ್ನು ಕೂಡ ಎನ್ಕ್ವೈರಿ ಮಾಡಬೇಕು ಅವರ ಯಾರು ಮ್ಯಾನೇಜರ್ ಇದ್ದಾರೆ ಅವರು ಸುಮಾರು ಹತ್ತು ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ಇವರೇಲ್ಲಾದರೂ ಪತ್ರ ಇಟ್ಟು ಅವ್ರನ್ನ ಮರ್ಡ್ರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ಬಯಲು ಅಂಥ ಕೆಲಸವನ್ನು ಮಾಡಬೇಕು